ಮಾಣಿ - ಸಂಪಾಜೆ ರಾಷ್ಟ್ರೀಯ ಹೆದ್ದಾರಿ ಯೋಜನಾ ವರದಿಯನ್ನ ನಾಲ್ಕು ತಿಂಗಳೊಳಗೆ ಸಿದ್ಧಪಡಿಸುವಂತೆ ಹೆದ್ದಾರಿ ವಿಭಾಗದ ಕಾರ್ಯಕಾರಿ ಇಂಜಿನಿಯರ್ ಶಿವಪ್ರಸಾದ್ ರವರಿಗೆ ಶಾಸಕರಾದ ಅಶೋಕ್ ರೈ ಸೂಚಿಸಿದರು. ಸೋಮವಾರ ತಮ್ಮ ಕಚೇರಿಯಲ್ಲಿ ಇಂಜಿನಿಯರ್ ಜೊತೆ ಮಾತುಕತೆ ನಡೆಸಿದ ಶಾಸಕರು, ಹೆದ್ದಾರಿ ಕಾಮಗಾರಿ ಸ್ಪೀಡಪ್ ಪಡೆಯಬೇಕಾಗಿದೆ, ಭೂಸ್ವಾಧೀನ ಪ್ರಕ್ರಿಯೆಯನ್ನ ಶೀಘ್ರದಲ್ಲೇ ಮುಗಿಸಬೇಕು, ವೇಗತಿಯನ್ನ ಪಡೆದುಕೊಳ್ಳದೇ ಇದ್ರೆ ಈ ವಿಚಾರ ಆಮೆಗತಿಯಲ್ಲಿ ಸಾಗಬಹುದು, ಅದಕ್ಕಾಗಿ ಎಷ್ಟು ವೇಗವನ್ನ ಕೊಡುವುದಕ್ಕೆ ಸಾಧ್ಯವೋ ಅಷ್ಟು ವೇಗದಲ್ಲಿ ಕಾರ್ಯನಿರ್ವಹಿಸಬೇಕು, ಇದಕ್ಕಾಗಿ ನನ್ನಿಂದ ಏನು ಸಹಾಯ ಬೇಕೋ ಅದನ್ನ ತಿಳಿಸಬೇಕು ಎಂದು ಶಾಸಕರು ತಿಳಿಸಿದ್ರು. ತಹಶೀಲ್ದಾರ್ ಪುರಂದರ್ ಹೆಗ್ಡೆ ಈ ಸಂದರ್ಭ ಉಪಸ್ಥಿತರಿದ್ದರು.
ಡಿ ಪಿ ಆರ್ ಮಾಡಲಿಕ್ಕೆ ಬಂದದ್ದಿಲ್ಲ.
ಸರಿ sir.
You are studied well.
ಹಾಂ.
So ನಾನು ಹೇಳಿದೆ, ಸ್ಟಡಿಡ್ ವೆಲ್ ಅಲ್ಲ, it is required my tenure another three and half years, at least the road has to be made before that ಅಂತ.
ಹೌದು ಹೌದು ಸರ್. ಹಾಂ, ಓಕೆ ಸರ್. ನಾನು I ನಾನು I will take come back sir after the meeting.
Yes, little speed up is required because for the D P R people little long time.
ನಾನು ನಾಳೆ. ಹೌದು sir.
It is even though we have given to the private party, ನಾವು ಆ ಟೈಮ್ ಡ್ಯೂರೇಷನ್ because election ಬಂತು, ಅದರಿಂದಾಗಿ ಸ್ವಲ್ಪ ಇದಾಗಿದೆ.
ಹೌದು. ಹೌದು ಸರ್.
ಸ್ವಲ್ಪ ಸ್ಪೀಡ್ ಅಪ್ ಮಾಡಲಿಕ್ಕೆ ಇದು ಮಾಡಿ.
ಆಯ್ತು ಸರ್.
ಒಮ್ಮೆ D P R I think they will take three four months.
ಹೌದು ಹೌದು ಸರ್. ನಾವು ಮಾತ್ರ ಒಂದ್ಸರಿ ಡಿ ಪಿ ಆರ್ ಮಾಡುವಾಗ ನಾವು ಸರ್ will conclude ಒಂದೇ ಸರ್ತಿ ಮಾಡುವ. ಈಗ ಮಾಣಿ ಕಲ್ಲಡ್ಕಲ್ಲಿ ಫಸ್ಟಿಗೆ ಹಾಗೆ ರೋಡ್ ಇತ್ತು, ಆಮೇಲೆ ಪುನಃ ಫ್ಲೈಓವರ್ ಮಾಡಿದ್ರು.
ಆಗೋದು ಹ್ಞೂ ಫ್ಲೈಓವರ್ ಬಂತು, ಅಂಡರ್ ಪಾಸ್ ಎಲ್ಲ ಇದು ಸುಳ್ಯದಲ್ಲಿ ನೀವು bypass bypass
Then again it's problem ಬರ್ತದೆ ಸರ್. ಅದು ಮಾಡುವ ಸರ್. Bypass sir, bypass bypass. ಅಲ್ಲಿ ಆಗುದಿಲ್ಲ ಸರ್, ಬಿಲ್ಟಪ್ ಏರಿಯಾ ಅದು ಬಾರಿ problem. But we have got a plenty of land here.
ಅಲ್ಲಿ ನಮಗೆ ನಮಗೊಂದು ಇದಿರೋದು ಮೇಜರ್ ಇಶ್ಯೂಸ್ ಒಂದು ರೈಲ್ವೆದು ಒಂದು
ಹೌದು ಹೌದು ಸರ್, ಆ ರೋಡ್ ಮಾಡಬೇಕು ಸರ್.
ಒಂದು ಆ ರೋಡ್ ಇದೆ, ಬಾಕಿ ಬಿಟ್ಟರೆ ನಮ್ದು ದೊಡ್ಡ
ಹೌದು ಹೌದು.
Anything this is development, we have to speed up, we have to speed up.
Okay sir, okay.
ನಿಮಗೀಗ ಜಾಬ್ ಇರೋದು only to push the things, get the D P R done.
Okay sir, okay.
ಆಮೇಲೆ ನಾವು ಹೋಗಿ ಇದನ್ನು ಮಾಡಿಕೊಂಡು ಚೌಟ ಹತ್ರ ಹೇಳಿದ್ದೀವಿ.
ಆಯ್ತು sir.
So yes, political is different, development is different.
Is also very interested sir. ಹೌದು ಹೌದು ಹೌದು.
When it when it comes to the development, we will work together ಅಂತ ಹೇಳಿದೆ.
ಹಾಂ, okay sir, okay sir, okay sir.
Is also cooperating. So ಅದನ್ನು ಆದಷ್ಟು ಬೇಗ ಮಾಡಲಿಕ್ಕೆ.